ಬೆಲ್ಲದಿಂದ ಮಾಡಿದಂಥ ಹೊಸ ರುಚಿ ಇದು, ತುಂಬ ಚೆನ್ನಾಗಿರ್ತೈತಿ. dry fruits, ಒಣ ಕೊಬ್ಬರಿ ಇದನ್ನೆಲ್ಲ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. Hi friends, welcome back to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು dry fruits ಮತ್ತು ಏಲಕ್ಕಿ, ಲವಂಗ ಮತ್ತು ಕಾಳುಮೆಣಸು, ಶುಂಠಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಬೆಲ್ಲದ ಸಿರಪ್ಪ ರೆಡಿ ಮಾಡ್ಕೊಳೋಣ ಅಂತ. ಈ ಥರ ಬೆಲ್ಲದ ಸಿರಪ್ ರೆಡಿ ಮಾಡ್ಕೊಂಡ್ರೆ ಮಕ್ಕಳಿಗೆ ರೊಟ್ಟಿ, ಚಪಾತಿ ಹಾಗೂ ಬ್ರೆಡ್ಡಿಗೆ ಹಚ್ಕೊಡ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೆಲ್ಲದ ಸಿರಪ್ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಸ್ವಲ್ಪ ಹಸಿ ಶುಂಠಿ ತೊಗೊಂಡೀನಿ ತುರಿದಿರೋದು ಒಂದು ಸ್ಪೂನಷ್ಟು, ಡ್ರೈ ಗೋಡಂಬಿ ಮತ್ತು ಬಾದಾಮಿನ ಐದೈದು ತೊಗೊಂಡಿದ್ದೀನಿ, 5 ಕಾಳುಮೆಣಸು, 2 ಏಲಕ್ಕಿ, 4 ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಒಂದು ಬೌಲ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಬೌಲ್ನಷ್ಟು ಕೋಕೋ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಬೌಲ್ನಷ್ಟು ಒಣ ಕೊಬ್ಬರಿನ ತುರಿದಿರೋದು ತೊಗೊಂಡಿದ್ದೀನಿ. ಇವಾಗ ಬೆಲ್ಲನ ಹಾಕಿ ಬಿಸಿ ಮಾಡ್ಕೊಳೋಣ. ಇವಾಗ ಬೆಲ್ಲ ಹಾಕಿದ್ದೀನಿ. ಬೆಲ್ಲಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕೋಣ. ಇವಾಗ ಬೆಲ್ಲ ಚೆನ್ನಾಗಿ ಕರಗಲಿ. ಗೋಡಂಬಿ ಮತ್ತು ಬಾದಾಮಿ, ಏಲಕ್ಕಿ ಸೇರಿ ಗೋಡಂಬಿ ಏಲಕ್ಕಿ ಹಾಕೋಣ. ಈಗ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ಬಾದಾಮಿ ಮತ್ತು ಏಲಕ್ಕಿ ಗೋಡಂಬಿನ ಈಗ ಒಂದು ಬೌಲಿಗೆ ಹಾಕೊತೀನಿ. ಇವಾಗ ಬೆಲ್ಲ ಕಾಸಕ್ಕೇನು ಇಟ್ಟಿದೆಯಲ್ಲ, ಅದರೊಳಗೆ ಲವಂಗ ಮತ್ತು ಕಾಳು ಮೆಣಸು ಹಾಕೋಣ. ಬೆಲ್ಲದ ಪಾಕದೊಳಗೆ ಚೆನ್ನಾಗಿ ಕುದೀಲಿ. ಇವಾಗ ಗ್ಯಾಸ್ ಸ್ಟವ್ನ ಬಂದ್ ಮಾಡ್ಕೊಳೋಣ. ಇವಾಗ ಬೆಲ್ಲನ ಸೋಸ್ಕೊಳ್ಳೋಣ. ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಅದಕ್ಕೆ ಕಪ್ಪೈತಿ. ಪೌಡ್ರ್ ಮಾಡ್ಕೊಂಡಿದ್ನೆಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಹಾಗೆ ಸ್ವಲ್ಪ ಶುಂಠಿನೂ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಕೋಕೋ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಗೆ ತುಪ್ಪನೂ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನಷ್ಟು. ಕೊಬ್ಬರಿನ ಪೌಡ್ರ್ ಮಾಡ್ಕೊಂಡಿದ್ನೆಲ್ಲ ಒಣ ಕೊಬ್ಬರಿನ, ಅದನ್ನು ಹಾಕ್ಕೊತಿದ್ದೀನಿ. 2ರಿಂದ ಒಂದು 3 ಸ್ಪೂನಷ್ಟು ಹಾಕ್ಕೊತೀನಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮನೆಯಲ್ಲಿ ಬೆಲ್ಲ ಇದ್ದರೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರ್ತೈತಿ. ಬರೀ ಫ್ರೂಟಿಂದ ಜಾಮ್ ತಿಂದು ತಿಂದು ಬೇಜಾರಾದ್ರೆ ಮನೇಲಿ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ಬ್ರೆಡ್ಡು, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಬೆಲ್ಲ. ನೀವು ಬೆಲ್ಲದಿಂದ ಮಾಡಿದಂಥ ಹೊಸ ರುಚಿ ಇದು, ತುಂಬ ಚೆನ್ನಾಗಿರ್ತೈತಿ. dry fruits, ಒಣ ಕೊಬ್ಬರಿ ಇದನ್ನೆಲ್ಲ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಬೆಲ್ಲನೂ ಸಹ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಫ್ರೂಟ್ ಜಾಮ್ ತಿಂದು ಬೇಜಾರಾದರೆ ಬೆಲ್ಲ ಉಪಯೋಗಿಸಿ ಈ ಥರ ಮಾಡಿ, ಖಂಡಿತ ಇಷ್ಟ ಆಗ್ತೈತಿ. ಇವಾಗ ಇದನ್ನು ಒಂದು ಗಾಜಿನ ಬಾಟ್ಲಿಗೆ ಹಾಕೋಣಂತ. ಇದನ್ನು ಆರಾಮಾಗಿ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಏರ್ ಟೈಟ್ ಕಂಟೈನರ್ ಒಳಗೆ ಹಾಕ್ಕೊಂಡು ಇಟ್ಕೋಬೇಕು. ಈ ಥರ ಬಾಟಲ್ ಒಳಗೆ ಹಾಕಿಟ್ರೆ ಗಾಳಿ ಆಡ್ಲಿಂದಂಗೆ ಕ್ಯಾಪ್ ಟೈಟಾಗಿ ಹಾಕಿ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.